ಮೇಡಮ್, ಯಾರು ಭೇಟಿ ಆಗಿದ್ರಿ ಅಂತ?
ನಾಗರಾಜ್ ಅವ್ರನ್ನ ಭೇಟಿ ಮಾಡೋಕ್ಕೆ ಹೋಗಿದ್ವಿ, ಬಟ್ ಒಂದೆರಡು ನಿಮಿಷ ಅಷ್ಟೇ ಮಾತಾಡೋಕ್ಕೆ ಸಮಯಾವಕಾಶ ಕೊಟ್ಟರು.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಸೆಂಟ್ರಲ್ ನೋಡಿ, ಸೆಂಟ್ರಲ್ ನೋಡಿ.
ಬೇರೆ ಯಾರನ್ನೂ ಭೇಟಿ ಮಾಡೋಕ್ಕೆ ಬಿಡಲಿಲ್ಲ.
ಹೇಗಿದ್ದಾರೆ?
ಇಲ್ಲ ಇಲ್ಲ, ಇವರೇ ಯಾರನ್ನೂ ಭೇಟಿ ಮಾಡೋಕ್ಕೆ ಬಿಡ್ತಿಲ್ಲ. ನಾಗರಾಜ್ ಅವ್ರನ್ನ ಅದನ್ನು ಒಂದು 2 ನಿಮಿಷ ಅಷ್ಟೇ.
ಹಾಂ,
ಸೊ ಆಗಿದ್ರೆ ಬೇರೆ ಏನಿಲ್ಲ. ನಾನು ಏನೂ ಇಲ್ಲ, ನಾರ್ಮಲಾಗಿ ಮಾತಾಡ್ಸಿದ್ವಿ ಅಷ್ಟೇ, ಬೇರೆ ಏನಿಲ್ಲ.
ಏನು ಮಾತನಾಡಿದ್ರು ಅಂತ ಅಂದ್ಬಿಟ್ಟು ಎರಡು ಕೃತ್ಯದ ನಂತರದಲ್ಲಿ ಈ ಥರದ್ದೇನು ಪಶ್ಚಾತ್ತಾಪ ಆಗಲಿ, ಮುಖದಲ್ಲಿ ಒಂಥರ ಇದಾಗಲಿ ಇತ್ತ ಅಂತ
ಪ್ಲೀಸ್.
ನಿಮ್ಮ ಹತ್ರ ಏನು ಶೇರ್ ಮಾಡಿದ್ರು?
ಏನಿಲ್ಲ, ನಾವು ಹೇಗಿದ್ದೀರಾ ಅಣ್ಣ ಇದು
ಈಗ ಮನೆ ಬಗ್ಗೆ ಏನಾದ್ರು ಕೇಳಿರ್ತಾರೆ, ಮತ್ತೊಂದಿರುತ್ತೆ, ಏನಾದ್ರು ಮಾತನಾಡಿದ್ರ ಅಂತ?
ಏನಿಲ್ಲ, ನಾರ್ಮಲಾಗಿ ಹೋಗಿ ಮಾತಾಡಿದ್ವಿ ಅಷ್ಟೇ, ಬೇರೆ ಏನಿಲ್ಲ. ಹೇಗಿದ್ದೀರಣ್ಣ ಅಂತ ಹೇಳಿ ಮಾತಾಡಿದ್ವಿ. ನಮ್ಮ ಬಿಲ್ಡಿಂಗ್ ವಿಷಯದಲ್ಲಿ ಒಂಚೂರು ಮಾತಾಡಿದ್ವಿ, ಬೇರೆ ಏನಿಲ್ಲ. ಓಕೆನಾ? ಅಷ್ಟೇ ನಾನು ಹೇಳೋದು. ನೋಡಿ ಇವರೇ, ಮಾನವೀಯತೆಯಿಂದ ನಾನು ಬಂದಿರೋದು, ಓಕೆನಾ? ನನಗೆ ನಮ್ಮ ತಂದೆ ತಾಯಿಗಿಂತ ನಮ್ಗೆ ಇವರೆಲ್ಲ ಸಪೋರ್ಟ್ ಮಾಡಿದ್ದಾರೆ, ಎಲ್ಲ ಕರ್ನಾಟಕದ ಜನಗಳು ಸಪೋರ್ಟ್ ಮಾಡಿದ್ದಾರೆ ನಾನೇನೋ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾಗ. ಸೊ ಮಾನವೀಯತೆ ದೃಷ್ಟಿಯಿಂದ ಇಲ್ಲಿ ಬಂದಿದ್ದೀನಿ. ಕೆಟ್ಟದ್ದು ಒಳ್ಳೇದು ಅದೆಲ್ಲ ಸೆಕೆಂಡ್ರಿಲಿ. ಕಾನೂನು ಮುಂದೆ ಎಲ್ಲರೂ ತಲೆ ಬಾಗಲೇಬೇಕು. ಜಸ್ಟೀಸ್ ಮುಂದೆ ನಾವು ಯಾರೂ ದೊಡ್ಡವರಲ್ಲ. ಸೊ ಬಟ್ ಹ್ಯೂಮನಿಟಿಲಿ ಅವ್ರನ್ನ ನೋಡೋಕೆ ಬಂದಿದ್ದೀನಿ. ಇಷ್ಟನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಕ್ಷತ್ರ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.